ಸ್ನೇಹಿತರೆ, ಪ್ರಜಾಪ್ರಭುತ್ವದ ಕಾವಲು ನಾಯಿ, ಪವಿತ್ರವಾದ ಕ್ಷೇತ್ರ, ಡೆಮಾಕ್ರಸಿಯ ಫೋರ್ತ್ ಪಿಲ್ಲರ್ ಮಾಧ್ಯಮ ಮಂದಿಯ ಮೇಲೆ ಇತ್ತೀಚೆಗೆ ದಾಳಿಗಳು ಹೆಚ್ಚಾಗ್ತಾ ಇವೆ. ಅದರಲ್ಲೂ ರಾಜಕಾರಣಿಗಳು ಬಾಯಿಗೆ ಬಂದಂಗೆ ಮಾತಾಡೋಕೆ ಶುರು ಮಾಡಿದ್ದಾರೆ ಅಂದ್ರೆ ಈ ಕ್ಷೇತ್ರಕ್ಕೂ ಕಳಂಕ ಮೆತ್ಕೊಂಡಿದೆ. ಕಪ್ಪು ಮಸಿ ಬಳಿಯುವ ಮಂದಿ ಇಲ್ಲಿಗೂ ದಾಂಗುಡಿ ಇಡ್ತಾ ಇದ್ದಾರೆ ಅಂತಾನೆ ಅರ್ಥ. ಹೌದು, ಕಳೆದ ಒಂದೂವರೆ ದಶಕದಿಂದ ಮಾಧ್ಯಮದ ಪ್ರಭಾವ ಬಹಳ ಹೆಚ್ಚಾಗಿ ಕೆಲಸ ಮಾಡ್ತಾ ಇದೆ. ಯಾವ ಚಿತ್ರರಂಗದ ನಟರು ರಾಜಕಾರಣಿಗಳಿಗೂ ಸಿಗದ ನೇಮು ಫೇಮು ಎಲ್ಲ ಸಿಗ್ತಾ ಇದೆ. ಹಾಗಾಗಿ ಈ ಕ್ಷೇತ್ರವನ್ನ ಕಲುಷಿತಗೊಳಿಸುವ ಕೆಟ್ಟ ಹುಳುಗಳು ಇತ್ತ ಧಾವಿಸಿ ಬರತೊಡಗಿದ್ದಾವೆ. ಅದರಲ್ಲೂ freedom of speech and expression ಅನ್ನೋ ಹಕ್ಕನ್ನ ಕೊಟ್ಟ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಇಂದು ಬದುಕಿದ್ರೆ ಇವರಿಗೆ ಈ ಅವಕಾಶ ಮಾಡಿಕೊಟ್ಟು ತಪ್ಪು ಮಾಡಿಬಿಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ರು ಅನ್ಸುತ್ತೆ. ಇಷ್ಟೆಲ್ಲ ಅವಾಂತರಗಳ ಸೃಷ್ಟಿಗೆ ಕಾರಣ ಇವ್ರ ಮೇಲೆ ಯಾರು ನಿಯಂತ್ರಣ ಹೇರಲು ಸಾಧ್ಯವಾಗದೇ ಇರೋದು. ತನಗಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಸ್ವೇಚ್ಛಾಚಾರಕ್ಕೆ ಬಳಸಿಕೊಂಡು ತಾನು ಪತ್ರಕರ್ತ ಅಲ್ಲಲ್ಲಲ್ಲಲ್ಲಲ್ಲ ಪತ್ರಕೆರ್ತ ಅನ್ನೋ ಸೋಗಲಾಡಿ ಮುಖ ಹೊತ್ತು ಬರುವ ಮಂದಿಗೇನು ಕಮ್ಮಿ ಇಲ್ಲ ಅನ್ನಿ. ಎಲ್ಲಾ ಕ್ಷೇತ್ರಕ್ಕೂ ಒಂದು ಉದ್ಯೋಗ ಅಂತ ಬೇಕು ಅಂದ್ರೆ ಮಿನಿಮಮ್ ಅರ್ಹತೆ ಬೇಕು. ಆದ್ರೆ ಇದರಲ್ಲಿ ಇದ್ಯಾವುದರ ಗೊಡವೆ ಇಲ್ಲ. ಕೆಲವರಿಗೆ ಮಾಧ್ಯಮಗಳಿಗೆ ಇನ್ಫಾರ್ಮರ್ ಆಗಿದ್ದವನು ಇಂದು ಪತ್ರಕರ್ತ, ಎಲ್ಲೋ ಸಲ್ಲದವನು ಇಂದು ಮಹಾನ್ ಪತ್ರಕರ್ತ, ಅವರಿವರ ತಲೆ ಸವರುವ ವಿದ್ಯೆ ಕಲಿತವನು ಪತ್ರಕರ್ತ. ಎಂಒಬಿಗಳು ಕೂಡ ಪತ್ರಕರ್ತರ ಸೋಗಿಗೆ ಬಿದ್ದಿದ್ದಾರೆ. ಗ್ಯಾರೇಜ್ ನಡೆಸುವವನು, ಕಾರ್ಪೆಂಟರ್ ಕೆಲಸ ಮಾಡುವವನು, ರಾಜಕಾರಣಿಗಳ ಹಿಂಬಾಲಕರು, ಬಾಯಿ ಬಡುಕರು, ಅಯ್ಯೋ ಅಯ್ಯೋ ಹೇಳ್ತಾ ಹೋದ್ರೆ ಪಟ್ಟಿ ದೊಡ್ಡದಾಗುತ್ತೆ. ಕಾಕತಾಳಿ ಅಂದ್ರೆ ಒಂದಷ್ಟು ಜೋರು ವಾಯ್ಸ್ ಮಾಡೋಕೆ ಬರೋನು ಅವ್ರ ಇವ್ರಿಗೆ ಬಕೆಟ್ ಹಿಡ್ಕೊಂಡು ಚಾಡಿ ಹೇಳೋನು ಕೂಡ ಪತ್ರಕರ್ತನೆ. ಇನ್ ಕೆಲವರು ಹೆಗಲ ಮೇಲೆ ಒಂದು ಡಬ್ಬಿ ಅಂದ್ರೆ ಕ್ಯಾಮ್ರಾ ಬಂದ್ರೆ ಅವನೂ ಪತ್ರಕರ್ತನೆ. ಒಟ್ಟಾರೆ ತಿಳಿಯಾಗಿ ಶುದ್ಧವಾಗಿದ್ದ ಕ್ಷೇತ್ರ ಇಂದು ಎಕ್ಕುಟ್ಟಿ ಹೋಗಿ ಸಮಾಜದಲ್ಲಿ ಮಾಧ್ಯಮದ ಮಂದಿ ಅಂದ್ರೆ ಉಗಿರಿ ಮಕ್ಕೆ ಅನ್ನುವಂತ ಕೆಟ್ಟ ಸ್ಥಿತಿಗೆ ಮಾಧ್ಯಮದ ಮಂದಿಯ ಹಣೆ ಬರಹ ಬಂದು ನಿಂತಿದೆ. ಇದೆಲ್ಲ ಅವಾಂತರ ತಡೆಯಬೇಕಿದ್ದ ಕಾರ್ಯನಿರತ ಪತ್ರಕರ್ತರ ಸಂಘ ಕೂಡ ಮೂಕ ಪ್ರೇಕ್ಷಕನಾಗಿ ಮೂಕ ವೇದನೆ ಅನುಭವಿಸ್ತಾ ಇದೆ. ಅದಕ್ಕೂ ಕಾರಣ ಏನಂದ್ರೆ ಅಲ್ಲೂ ಮೂರು ವರ್ಷಕ್ಕೊಮ್ಮೆ ನಡೆಯುವ ಚುನಾವಣೆ ಅನ್ನೋ ಮಾನದಂಡ. ಈ ಚುನಾವಣೆಯಲ್ಲಿ ಗೆಲ್ಲಬೇಕಂದ್ರೆ ಕೆಲ ದಂಡಪಿಂಡಿಗಳಿಗೂ ಐಡಿ ಕಾರ್ಡ್ ಕೊಟ್ಟು ತಮ್ಮ ಬಲ ಹೆಚ್ಚಿಸಿಕೊಂಡು ಕೈ ತೊಳೆದುಕೊಳ್ಳುವ ಸಂಘದ ಕೆಲ ಮಂದಿ ಅಯ್ಯಯ್ಯೋ, ಸಂಘದ ಚುನಾವಣೆ ಬಂದಾಗ ನೋಡಬೇಕು. ಅದರಲ್ಲೂ ಜಾತಿ ಜಾತಿಗಳ ಗುಂಪು ಕಟ್ಟಿಕೊಂಡು ಅಲ್ಲೂ ಜಾತಿಗಳ ಮೇಲಾಟದ್ದೇ ಆರ್ಭಟ. ಅಲ್ಲಿಗೆ ಅನರ್ಹರು ಅಯೋಗ್ಯರೇ ಅಲ್ಲಿಗೆ ಬಂದು ಕೂರ್ತಾರೆ ಅಂತ ಆಯ್ತಲ್ಲ. ಸಂಘದಲ್ಲಿ ಅಧಿಕಾರ ಹಿಡಿಯುವ ಮಂದಿ ಪತ್ರಿಕೋದ್ಯಮದ ಕೆಲಸಕ್ಕಿಂತ ಬೇರೆ ಕೆಲಸಗಳಲ್ಲಿ ಬ್ಯುಸಿ. ಅಂದ್ರೆ ಕಾರ್ಯಮರತ ಮಂದಿಯದ್ದೇ ಹವ. ಇನ್ನೊಂದು ವಿಶೇಷ ಅಂದ್ರೆ ಎದೆ ಸೀಳಿದ್ರೆ ಒಂದು ಪೇಜ್ ಬರೆಯಲು ಬರೆದವರು, ನೆಟ್ಟಗೆ ಕಾಗುಣಿತ ಬರೆದವರು ಕೂಡ ಒಂದೊಂದು ಪತ್ರಿಕೆ ಸಂಪಾದಕರು. ಅವರಿಗೆ ಅಕ್ಷರ ಮಾರಾಟ ಮಾಡುವ ಕಾರ್ಖಾನೆಗಳಿವೆ. ಅವರಿಗೆ ಅಲ್ಲಲ್ಲಿ ಹಣ ಹೊಂದಿಸ್ಕೊಂಡು ಬಂದು ದುಡ್ಡು ಕೊಟ್ರೆ ಸಾಕು, ನಾಲ್ಕಕ್ಷರ ಬರೆಯಲು ಬರೆದವನು ವರದಿಗಾರ, ಸಂಪಾದಕ ಅನ್ನೋ ಪಟ್ಟ ಕಟ್ಟಿಕೊಂಡು ಸಮಾಜದಲ್ಲಿ ಅನೇಕರ ಚಟ್ಟ ಕಟ್ಟಲು ಪೈಪೋಟಿಗೆ ಬೀಳ್ತಾ ಇದ್ದಾರೆ. ನಾ ಇಷ್ಟೆಲ್ಲ ಯಾಕೆ ಹೇಳ್ಬೇಕಾಯ್ತು ಅಂದ್ರೆ ಇತ್ತೀಚೆಗೆ ಪಾವಗಡ ಪಟ್ಟಣದಲ್ಲಿ ಪತ್ರಕರ್ತರೊಬ್ಬರಿಗೆ ಮಹಿಳೆಯರು ಸಾರ್ವಜನಿಕ ಸ್ಥಳದಲ್ಲೇ ಚೆಚ್ಚಿ ಚೆಚ್ಚಿ ತಮ್ಮ ಆಕ್ರೋಶ ಹೊರಹಾಕಿದ ಘಟನೆ ನಡೆಯಿತು. ಆಗಲ್ಲಿ ನಿಂತು ಜನ ಮಜಾ ತೆಗೆದುಕೊಂಡ್ರೆ ಹೊರತು ಯಾರು ಪತ್ರಕರ್ತನ ನೆರವಿಗೆ ಬರಲಿಲ್ಲ. ಇದಾಗಿ ಕೆಲವೇ ದಿನಗಳಲ್ಲಿ ಗುಬ್ಬಿ ಶಾಸಕ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಎಸ್ ಆರ್ ಶ್ರೀನಿವಾಸ್ ಮಾಧ್ಯಮ ಮಂದಿ ಜೊತೆ ಮಾತನಾಡುತ್ತಾ ಮಾಧ್ಯಮ ಮಂದಿಯನ್ನ ತಮ್ಮ ಮಾತುಗಳಿಂದಲೇ ಬೆತ್ತಲೆಗೊಳಿಸಿಬಿಟ್ಟಿದ್ದಾರೆ.
ಎಲ್ಲೂ ನಾನು ನೋಡ್ತಾ ಇದ್ದೀನಿ, ಇಲ್ವೇ ಇಲ್ಲ.
ಎಲ್ಲೋ ಒಂದು ಕಡೆ ಕೆಲವು ಕೆಲವು ಕಿಡಿಗೇಡಿಗಳಿಂದ ಆ ಥರದ್ದು ಏನಾರ.
ಕೆಲವು ಕಿಡಿಗೇಡಿಗಳು ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅವರೇ ಕಿಡಿಗೇಡಿಗಳು ಇಲ್ವಾ? ಅವರೇ ಅಲ್ವಾ?
Hundred percent
roll call ಮಾಡಕ್ ಹೋಗಲ್ವಾ ಎದುರಿಸಿ? ಎಷ್ಟು ಅಲ್ಲೆಲ್ಲ ಮೀನು ಹಿಡಿ ಅಂತ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತ ಹೋಗಿ ಇಪ್ಪತ್ತೈದು ಕೆ ಜಿ ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ.
ಬೇಕ್ರಿ
ಇದು ನಿಮ್ಮ ನಿಮ್ಮಲ್ಲೂ ಇಲ್ವಾ? ಅದು ಅಂಥವ್ರು ಇದ್ದೇ ಇರ್ತಾರೆ.
ಬೇಕ್ರಿ ಕೇಸ್
ಹ್ಞೂ ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇವ್ರನ್ನ ಬೈದವ್ರೆ.
ಇಲ್ಲ ಅಂತ ನಾನೇನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ, ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರ ತಾವು ದುಡ್ಡು ಕೇಳೋಕೆ ಹೋಗೋದು, ಅವ್ರು ಕೊಡಲಿಲ್ಲ ಅಂದರೆ ಸ್ಟ್ರೈಕ್ ಮಾಡೋಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನ ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿ.
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗಿರೋ ಸ್ವಾಮಿ.
ಹ್ಞೂ ಹ್ಞೂ ಸೊ ಚೇರ್ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿದ್ರೆ ಅವ್ರು ಆಗಲಿ, ಯಾರು ಅಫಿಷಿಯಲ್ ಕೆಣಕ್ಲಿ ಅವ್ರಿಗೆ ತೋರಿಸ್ತೀವಿ ಅನ್ನೋದು ಏನು ಅನ್ನೋದ, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀವಿ. ನೀವು ಪತ್ರಿಕಾ ಧರ್ಮ ಪಾ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು ಐದು ಸಾವಿರ ಕೊಡಿ ಹತ್ತು ಸಾವಿರ ಕೊಡಿ ಅಂತ ಅಂತಂದರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತಿದ್ದು?
ಹದಿನೆಂಟರಲ್ಲಿ ತಗೊಂಡ್ರ ಸ್ವಾಮಿ,
ರೋಲ್ ಕಾಲ್ ಮಾಡೋಕೆ ನೀವು ಇರೋದು ಪತ್ರಕರ್ತರು ನೀವಲ್ಲ.
ಹದಿನೆಂಟು ದುಡ್ಡು ಹೊಡೆದವ್ರು, ಮೂವತ್ತ್ಮೂರಾಗ ಹದಿನೆಂಟರಾಗ ಹೊಡೆದವ್ರು.
ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತಿ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾವ್ರು.
ರಂಗಸ್ವಾಮಿ ಮೇಲಕ್ಕೆ ಇಡಿ, ರಂಗಸ್ವಾಮಿ ಮೇಲಕ್ಕೆ ಇಡಿ.
ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ.
ಎಲ್ಲವನ್ನ ಬಿಟ್ಟು ರಾಜಕಾರಣ ಮಾಡುವ ಈ ತರದವರು ಮಾಧ್ಯಮ ಮಂದಿ ವಿರುದ್ಧ ಇಷ್ಟು ನಾಲಿಗೆ ಹರಿಬಿಟ್ರು ಯಾಕ್ರಿ ಹೀಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳದಷ್ಟು ನೈತಿಕ ದಿವಾಳಿಗೆ ಮಾಧ್ಯಮ ಮಂದಿ ಬಂದು ಬಿಟ್ಟಿದ್ದಾರೆ. ಅದರಲ್ಲಿ ಕೆಲವರು ಅವರು ಹೇಳಿದ್ದು ಸರಿ ಅನ್ನೋ ವಾದಕ್ಕೆ ಇಳಿದಿದ್ದಾರೆ. ಮತ್ತೆ ಕೆಲವರು ನಮ್ಗೇನಾಗಿ ಹೇಳಿಲ್ಲ, ಆಗಿರೋರಿಗೆ ಅದು ಅನ್ವಯಿಸುತ್ತೆ ಬಿಡು ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಇದೆಲ್ಲದರ ನಡುವೆ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಕೂಡ ಪತ್ರಕರ್ತನೊಬ್ಬನಿಗೆ ನಿನಗೆ ಜಾಡಿಸಿ ಒದಿತೀನಿ ಎಂದಿದ್ದು ಕೂಡ ಈ ವೇಳೆ ನೆನಪಿಸಿಕೊಳ್ಳಬೇಕಿದೆ.
ನೀವು ಹೇಳಿರೋದು ನಿಜನಾ ಆಡಿಯೋದಲ್ಲಿ ಅಂತ?
ಏನ ಏನು ಏನು ಹೇಳಿದ್ರು?
ಒಂದು ಲಕ್ಷ ಕೊಡ್ತೀನಿ.
ತಿಕ್ಕಾ ಮುಚ್ಕೊಂಡು ಫೋನ್ ಇಡಲಿ, ಜಾಡ್ಸ್ ಒದಿತೀನಿ ನಿನಗೆ. ನನ್ನ ಮಗನೇ, ನಿನ್ನ ಪ್ರೆಸ್ಸಲ್ಲಿ ಯಾವಾಗಲೂ ನೀನು ಆಟ ಆಡಿದ್ರೆ ನಿನಗೆ ಜಾಡ್ಸ್ ಒದಿತೀನಿ, ಗೊತ್ತಿರಲಿ. Be careful with my issues. ನಿಂದು ಅತಿ ಆಗಿದೆ ನಿಂದು, ಗೊತ್ತಿರಲಿ.
ಸರಿ ಸರಿ ಅಣ್ಣ.
ಗೊತ್ತಾಯ್ತಾ?
ಸರಿ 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 ಅಣ್ಣ, ಆಯಿತು.
ಗೊತ್ತಾಯ್ತೇನಾ ಮಗನೇ? ನೀನು ನನ್ನ ಹತ್ರ ಬಾಣ ಬೀಸಿದ್ರೆ ನೆಟ್ಟಿಗಿರಲ್ಲ, ಗೊತ್ತಿರಲಿ. ನೀನು ಪ್ರೆಸ್ಸಲ್ಲಿ ಬಂದಾನು ತಲಾಲ್ಟೆ ಮಾತಾಡ್ತೀಯ ನೀನು.
ಸರಿ ಸರಿ ಅಣ್ಣ. ಅಲ್ಲ, ನಾವೇನು ತಲೆ ಹರಟೆ ಮಾತಾಡಿಲ್ಲ ಅಣ್ಣ.
ಏಯ್, ತಲಾಲ್ಟೆ ಮಾತಾಡ್ತೀಯ, ಗೊತ್ತಿರಲಿ.
ಹಾಂ,
ಇದೆಲ್ಲ ನಡೆಯಲ್ಲ ನನ್ನ ಹತ್ರ.
ನನ್ನ ಕೆಲಸ ನಾನು ಮಾಡ್ತಿದ್ದೀನಿ ಅಣ್ಣ.
ಏನ್ ಶಾಡ ತರಿಯ ನಿನ್ ಕೆಲಸ ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ನಿನ್ ಕೆಲಸ ನೀನು?
ನನ್ನ ಕೆಲಸನ
ಬರೀ ಎತ್ಕಡ್ತೀಯ ನನ್ನ ಅವನ ಗೌರಿಶಂಕರ್ನ? ನಿನ್ ಕೆಲಸ ಅದ?
ನಾ ನಾವೇನಣ್ಣ ಎತ್ಕೊಡ್ತಿದ್ದೀವಿ?
ಜಿಲ್ಲೆ ಬಗ್ಗೆ ಮಾತಾಡು. ಏಯ್, ಜಿಲ್ಲೆ ಬಗ್ಗೆ ಮಾತಾಡು. ಅದ್ ಬಿಟ್ಬಿಟ್ಟು ನಮ್ಮಿಬ್ಬರ ಬಗ್ಗೆ ತಂದಿಟ್ಟು ತಮಾಷೆ ನೋಡ್ಬೇಡ. ರಾಜಕೀಯವಾಗಿ ಏನಿದೆ ಅದ್ ಮಾತಾಡು. ನಿನ್ನೆನೆ ಹೇಳ್ತಾ ಇದ್ದೀನಿ ನಿನ್ ಪ್ರೆಸ್ ಮೀಟಲ್ಲಿ,
ಹ್ಞೂ, ಸರಿ, ಆಯಿತು ಆಯಿತು.
ಹುಷಾರ್.
ಇದು ಹೀಗೆ ಮುಂದುವರೆದ್ರೆ ಮುಂದೆ ಸಮಾಜದಲ್ಲಿ ನಾನು ಪತ್ರಕರ್ತ ಅಂತ ಹೇಳಿದ್ರೆ ಒದೆ ಬೀಳೋ ಕಾಲ ದೂರ ಇಲ್ಲ. ಹಾಗಂತ ಎಲ್ಲರನ್ನು ಒಂದೇ ತಕ್ಕಡಿಗೆ ಹಾಕಿ ತೂಗೋಕ್ಕೂ ಆಗಲ್ಲ. ಇದರಲ್ಲೂ ವೃತ್ತಿಪರರು, ಜನಪರ ಕಾಳಜಿ ಇರೋರು, ಸಮಾಜಮುಖಿ ಚಿಂತನೆಯುಳ್ಳ ಮಂದಿ ಇದ್ದಾರೆ. ಆದ್ರೂ ಈ ಕ್ಷೇತ್ರದಲ್ಲಿ ಉಡಾಳ್ರು, ಬಂಡ್ರು, ಭ್ರಷ್ಟರು, ಸಮಾಜ ಪೀಡಕರು, ಸಮಾಜ ಕಂಟಕರು, ಅನರ್ಹರು, ಅಯೋಗ್ಯರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕಿದೆ. ಪತ್ರಕರ್ತರೇ, ಪತ್ರಕರ್ತರ ಸೋಗಲ್ಲಿರುವ ಸೋಗಲಾಡಿಗಳೇ, ಬದಲಾಗಿ ಇಲ್ಲ ಸಮಾಜ ನೀಡುವ ಶಿಕ್ಷೆಗೆ ಒಳಗಾಗಿ ಅನ್ನೋದಷ್ಟೇ ಸದ್ಯಕ್ಕುಳಿದಿರುವ ಕಿವಿ ಮಾತಷ್ಟೇ. Bureau report, Belagere news.